ಓಡಿದ ನಂಬರು.
ಹ್ಞೂ.
ಸಾಕು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇದು ಸಾಮೂಹಿಕ ಸಹಜ ಕೃಷಿ ಹಳ್ಳದ ಮದಗಳಲ್ಲಿ ಏನು ನಾವು ಹೋದ ವಾರ ಸುಮಾರು ಒಂದು 4 ವಾರದಿಂದ ಮಾಡ್ಕೊಂಡು ಬಂದಿದ್ದು. ಇದು ಸೊಪ್ಪು ನೋಡ್ತಿರ್ಬೋದು, ಇದು ಕೊತ್ತಂಬರಿ ಸೊಪ್ಪು. 30/4/2025 ಈ ದಿನ ನಾವು ಭೇಟಿ ನೀಡಿದ್ದು. ಯಾವ ರೀತಿ ಬಂದಿರ್ಬೋದು ಸೊಪ್ಪು ಅಂತ ನೋಡಿ, ಎಷ್ಟು ಅದ್ಭುತವಾಗಿ ಬಂದಿದೆ. ಎಲ್ಲ ನೈಸರ್ಗಿಕವಾಗಿ ಯಾವುದೇ ರಾಸಾಯನಿಕವನ್ನು ಸಿಂಪಡಣೆ ಮಾಡದೆ ಎಷ್ಟು ಅದ್ಭುತವಾಗಿ ಬಂದಿದೆ ನೀವು ನೋಡ್ತಾ ಇರ್ಬೋದು. ಇದನ್ನು ನಾವು ನೆಕ್ಸ್ಟ್ ಏನು ಬೆಂಗಳೂರಲ್ಲಿ RR ನಗರದಲ್ಲಿ ಸಂತೆ ಇದೆ, ಆ ಸಂತೆ ಈ ಸೊಪ್ಪನ್ನು ತಗೊಂಡು ಬರ್ತೀವಿ. ನೀವು ನೋಡ್ತಿರ್ಬೋದು ಸಂಪೂರ್ಣವಾಗಿ ಈ ತೋಟ ಎಲ್ಲ ಸೊಪ್ಪಿದೆ. ಪಾಲಕ್ ಆಗಿರ್ಬೋದು, ಮೆಂತೆ ಆಗಿರ್ಬೋದು, ಪ್ರತಿಯೊಂದು ಸೊಪ್ಪನ್ನ ಇವಾಗ ಸುಮಾರು ಒಂದು 3/4 ಎಕರೆಗೆ ಸೊಪ್ಪನ್ನು ನಾಟಿ ಮಾಡಿದ್ದೀವಿ. ಆ ಕಡೆ ನೋಡ್ತಿರ್ಬೋದು ನೀವು, ಮೊದಲೇ ತೋರಿಸ್ದಾಗೆ ಅದು ಟೊಮೆಟೊ, ಬದನೆ ಮತ್ತು ಕೋಸು ಪ್ರತಿಯೊಂದು ಕೂಡ ಹಾಕಿದ್ದೀವಿ.
ಪಾಲಕ್ಕು ಸೊಪ್ಪು ಹಾಕಿದ್ವಿ.
ರಾಸಾಯನಿಕ ಮುಕ್ತ ಒಂದು ಬೆಳೆನ ನಿಮ್ಗೆ ನಾವು ತಲುಪ್ಸೋಕ್ಕೆ ನೀವು ಬೇಕಾದ್ರೆ ಏನೇ ಡೌಟ್ ಇದ್ದರೂ GPS ಮುಖಾಂತರ ನಾನು ಮ್ಯಾಪ್ನೇ ಹಾಕಿರ್ತೀನಿ. ಗುಂಡ್ಲುಪೇಟೆ ತಾಲೂಕು ಹಳ್ಳದ ಮಾದಳಿಗೆ ಬಂದು ನೀವು ಸಂಪೂರ್ಣವಾಗಿ ಈ ಜಮೀನಿನ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಸಂಪೂರ್ಣವಾಗಿ ನಾವು ಏನೇನೋ ರಾಸಾಯನಿಕ ಮುಕ್ತವಾಗಿ ಏನು ಬೆಳೀತಾ ಇದೀವಿ ಅದನ್ನೆಲ್ಲ ನೀವು ಸಂಪೂರ್ಣ ನೀವು ನೋಡ್ಬೋದು. ಅಲ್ಲೇ ಕೊಟ್ಟಿಗೆ ಗೊಬ್ಬರ ಅಂತ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಎಲ್ಲ ತಯಾರು ಮಾಡುವಂಥ ಪ್ರತಿಯೊಂದು ಅಲ್ಲೇ ಇಟ್ಟಿದ್ದೀವಿ. ನೀವು ಸಂಪೂರ್ಣವಾಗಿ ಬಂದು ನೀವು ಇದು ನೋಡಿ ಬೇಕಾದ್ರೆ ಅಷ್ಟು ಡೌಟ್ ಇದೆ ನೀವು ನೋಡ್ಬೋದು.
ಅದನ್ನು ಅದನ್ನು ಕಳಿಸ್ಬೇಕು ಎಲ್ಲ ಡ್ರಮ್ಮು ಗೊಬ್ಬರ.
ಪ್ರತಿಯೊಂದು ನೋಡಿ ಬೇಕಾದ್ರೆ ಬೇರೆ ಯಾವುದೇ ರೀತಿ ಗ್ರಾಹಕರಿಗೆ ಮೋಸ ಮಾಡುವಂತಹ ಒಂದು ಅನಿವಾರ್ಯ ನಮ್ಮ ಹತ್ರ ಇಲ್ಲ. ಯಾಕಂದರೆ ನಾವೊಬ್ಬ ರೈತರು, ರೈತರ ಒಂದು ಸಂಘಟನೆಯಿಂದ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲಿ ನಡೀತಿರುವಂಥದ್ದು. ಯಾವುದೇ ಮೋಸ ಇಲ್ಲದೆ ನೈಸರ್ಗಿಕವಾಗಿ ನಾವು ಬೆಳೆದಂಥ ತಗೊಂಡೋಗಿ ಗ್ರಾಹಕ ತಲುಪಿಸ್ಬೇಕು ಅನ್ನೋದೊಂದು ನಮ್ಮ ಮನಸ್ಸಲ್ಲಿದೆ. ಇದೊಂದು ಆತ್ಮವಿಶ್ವಾಸದಿಂದ ಮಾಡ್ತಾ ಇದ್ದೀವಿ. ಇದನ್ನು ಸದುಪಯೋಗ ಬೆಂಗಳೂರಿನ ನಿವಾಸಿಗಳು ಪಡ್ಕೋಬೇಕಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.